ಹೃದಯಕ್ಕಾಗಿ ಹೆಜ್ಜೆ ಹಾಕೋಣ, ಆರೋಗ್ಯ ಗೆಲ್ಲೋಣ ಎಂಬ ಶೀರ್ಷಿಕೆ ಅಡಿಯಲ್ಲಿ ನಾಲ್ಕು ಕಿಲೋಮೀಟರ್ವರೆಗೆ ವಾಕಥಾನ್ ಚನ್ನರಾಯಪಟ್ಟಣದಲ್ಲಿ ನಡೆಯಿತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚನ್ನರಾಯಪಟ್ಟಣ ತಾಲೂಕು ಆಡಳಿತ, ರೋಟರಿ ಕ್ಲಬ್, ಲಯನ್ ಕ್ಲಬ್, ವಿವಿಧ ಯೋಗ ಕೇಂದ್ರಗಳು, ಸರ್ಕಾರಿ ವಿವಿಧ ಇಲಾಖೆಯ ಸಿಬ್ಬಂದಿಗಳು ಹಾಗೂ ವಿವಿಧ ಸಂಘಟನೆಯ ಮುಖಂಡರ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮ ಜರುಗಿತು. ಶಾಸಕ ಬಾಲಕೃಷ್ಣ, ಪುರಸಭಾಧ್ಯಕ್ಷ ಕೋಟೆ ಮೋಹನ್, ತಹಶೀಲ್ದಾರ್ ಶಂಕರಪ್ಪ, ತಾಲೂಕು ಪಂಚಾಯಿತಿ ಇಒ ಹರೀಶ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಮೋಹನ್ ಬಾಲು, ಕೆಡಿಪಿ ಸದಸ್ಯ ಮಹೇಶ್, ನರ್ಸಿಂಗ್ ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಸೇರಿದಂತೆ ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ವೇಳೆ ಹಾಜರಿದ್ದು, ವಾಕಥಾನ್ನಲ್ಲಿ ಮಾನವ ಸರಪಳಿಯನ್ನು ನವೋದಯ ವೃತ್ತದಲ್ಲಿ ನಿರ್ಮಾಣ ಮಾಡುವ ಮೂಲಕ ಜನರಲ್ಲಿ ಹೃದಯ ರೋಗಗಳ ಬಗ್ಗೆ ಜಾಗೃತಿಯನ್ನು ಈ ವೇಳೆ ಮೂಡಿಸಲಾಯಿತು.
ಎಲ್ಲ ರೌಂಡ್ ಆಗಿ ಹಿಂಗಿರ್ಲಿ, ಹಿಂಗಿರ್ತೀವಿ ನಾವು.
ಅಣ್ಣ, ನಿನ್ ವಿಡಿಯೋಗೆ ಮಾತ್ರ ಅವ್ನು ಯಾರೋ ಒಬ್ಬ ಬಿ ಕೆ ದಿನೇಶ್ ಅಂತ ಕಮೆಂಟ್ ಮಾಡ್ಯಾನೆ, ಸಖತ್ತ ಮಾಡ್ಯಾನ.
ಅಂತ ಸರ್ವರಿಗೂ ಕೂಡ ಕೂಡ ಹೃದಯಾಳದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ನಮಸ್ಕಾರ. ನಮ್ಮನೆ ತಹಶೀಲ್ದಾರ್ ಎರಡು ನಿಮಿಷ ಮಾತಾಡ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸನ್ಮಾನ್ಯ ಶಾಸಕರು ಹೃದಯದ ಆರೋಗ್ಯದ ಕುರಿತು ಈಗಾಗಲೇ ಆ, ಸಾಹೇಬ್ ಹೇಳಿದ್ರಿಂದ ಎಲ್ಲರೂ ಹೃದಯದ ಆರೋಗ್ಯ ಕಾಪಾಡಿ ಮತ್ತೆ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೆ ತಿಳಿಸ್ರಿ ಅಂತ ಹೇಳ್ತಾ, ಈಗಾಗಲೇ ರೋಡ್ ಬಂದ್ ಮಾಡಿ ನಾವು ಮಾನವ ಸರಪಳಿ ಮಾಡ್ತಾ ಇದ್ದೀವಿ, ಅವ್ರಿಗೆ ತೊಂದರೆ ಆಗೋದ್ ಬೇಡ ಅಂತ ಹೇಳಿ ಮುಂದೆ ಕಾರ್ಯಕ್ರಮ ಇನ್ನೂ ಮುಂದುವರಿತಿದೆ. ಆ, ಕೊನೆ ಹಂತದಲ್ಲಿ ಆ, ಕೊನೆ ಹಂತದಲ್ಲಿ ಆ.
ಹೃದಯಕ್ಕಾಗಿ ಹೆಜ್ಜೆ ಹಾಕೋಣ, ಆರೋಗ್ಯವೇ ಆರೋಗ್ಯವೇ ನಿರಂತರ ನಡಿಗೆ, ನಿರಂತರ ನಡಿಗೆ, ನಿರಂತರ ನಡಿಗೆ. ಆಡಳಿತ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪುರಸಭೆ, ರೋಟರಿ ಕ್ಲಬ್, ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಲಯನ್ಸ್ ಸಂಸ್ಥೆ ಹಾಗೂ ಹೇಳ್ತಿದ್ದೀನಿ ಸ್ವಾಮಿ ಯೋಗ ಕೇಂದ್ರ, ಯೋಗ ಒಕ್ಕೂಟ ಹಾಗೂ ನರ್ಸಿಂಗ್ ಆ, ಶಾಲೆ ಮತ್ತು ವಿದ್ಯಾರ್ಥಿಗಳು ಎಲ್ಲರ ಸಾರ್ವಜನಿಕರ ಸಹಯೋಗದೊಂದಿಗೆ ಎಲ್ಲ ವೈದ್ಯ ವೃಂದದ ನೇತೃತ್ವದಲ್ಲಿ ಇವತ್ತು ಮಾನ್ಯ ಏನು ತಹಶೀಲ್ದಾರ್ ಆದಂತಹ ಶಂಕರ ವಹಿಸಿರುವಂತಹ ಸರ್ವರಿಗೂ ಕೂಡ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಾಲೂಕು ಆಡಳಿತದಿಂದ ಕೋರ್ತಾ ಇದ್ದೇವೆ. ಒಂದು is wealth. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಹೃದಯಕ್ಕೆ ಸಂಬಂಧಿಸಿದ ಒಂದು ಸಮಸ್ಯೆಗಳು ಹೆಚ್ಚಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಒಂದು ಜಾಥಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏಕೆಂದ್ರೆ ಇವತ್ತು ಮೀಡಿಯಾದಲ್ಲಿ ಬರ್ತಿರೋ ರೀತಿನಲ್ಲಿ ನಮ್ಮ ಜಿಲ್ಲೆನಲ್ಲಿ ಬೇರೆ ಜಿಲ್ಲೆಗಿಂತ ಹೆಚ್ಚಾಗಿದೆ ಅನ್ನೋದು ಸುಳ್ಳು ಅಂತ ನನ್ನ ಭಾವನೆ. ಏಕೆಂದ್ರೆ ಯಾವ್ಯಾವುದೋ ಕಾರಣಗಳಿಂದ ಅವರು ಸಾವು ಸಂಭವಿಸಿದ್ರು ಕೂಡ ಇದು ಹೃದಯಕ್ಕೆ ಸಂಬಂಧಿಸಿದ ಸಾವೇ ಎಂಬತಕ್ಕಂಥ ಬಿಂಬಿತವಾಗಿರ್ತಕ್ಕಂಥದ್ದು ಆತಂಕಕಾರಿಯಾದಂಥ ಬೆಳವಣಿಗೆ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಆದರೂ ಕೂಡ ಹೃದಯವನ್ನ ಕಾಪಾಡ್ಕೊಳ್ಳುವಂಥದ್ದು ಎಲ್ಲರ ಮಹತ್ವವಾದಂಥ ಜವಾಬ್ದಾರಿಯಾಗಿದೆ. ಇವತ್ತು ಹೃದ್ರೋಗ ತಜ್ಞರಿರ್ಬೋದು, ಎಲ್ಲ ಫಿಸಿಷಿಯನ್ಸ್ ಇರ್ಬೋದು, ವೈದ್ಯದ ವೈದ್ಯರ ಸಲಹೆ ಮಾರ್ಗದರ್ಶನಗಳನ್ನ ಪಡ್ಕೊಂಡು ಆರೋಗ್ಯವನ್ನ ಸುಸ್ಥಿರವಾಗಿ ಇಟ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರ ಒಂದು ಜವಾಬ್ದಾರಿ ಎಂಬತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ಆರು ತಿಂಗಳಿಗೆ ಒಂದು ವರ್ಷಕ್ಕೊಮ್ಮೆ ತಪಾಸಣೆಯನ್ನ ಕಡ್ಡಾಯವಾಗಿ ಮಾಡಿಸ್ಕೊಂಡು ನಾವು ಹೃದಯವನ್ನ ಒಂದು ಸುಸ್ಥಿರವಾಗಿ ಇಟ್ಕೊಳ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಮುಂದಾಗಬೇಕು. ಅದರಲ್ಲೂ ಕೂಡ ದಿನವೈ ಪ್ರತಿದಿನ ವಾರದಲ್ಲಿ ಐದು ದಿವಸನಾದ್ರೂ ಕೂಡ ಪ್ರತಿದಿನ ನಲವತ್ತೈದು ನಿಮಿಷ ನಾವು ನಿರಂತರ ನಡಿಗೆಯನ್ನ ಹಾಕುವಂತ ಒಂದು ಒಂದು ಹವ್ಯಾಸವನ್ನ ನಾವು ಬೆಳೆಸ್ಕೋಬೇಕು. ಅದರಲ್ಲಿ ಆಹಾರ ಪದ್ಧತಿ ಏನು ಡಾಕ್ಟರ್ಸ್ ಹೇಳ್ತಕ್ಕಂಥ ಒಂದು ದೃಷ್ಟಿನಲ್ಲಿ ಜೀವನ ಶೈಲಿ ಕೂಡ ಬಹುಮುಖ್ಯವಾಗಿರ್ತಕ್ಕಂಥದ್ದು. ನಿದ್ರಾಹೀನತೆಯನ್ನು ಕೂಡ ಇದಕ್ಕೆ ಆತಂಕಕಾರಿ ಅಂತ ನಾವು ಈ ಸಂದರ್ಭದಲ್ಲಿ ಡಾಕ್ಟರ್ಸ್ ಮೂಲಕ ನಾವು ತಿಳಿದಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಜಂಕ್ ಜೊತೆಗೆ ಜಂಕ್ ಫುಡ್ಗಳು, ಏಕೆಂದ್ರೆ ರಾಸಾಯನಿಕ ಯುಕ್ತವಾದಂತಹ ಆಹಾರ ಪದಾರ್ಥಗಳನ್ನು ಕೂಡ ಸೇವಿಸ್ತಕ್ಕಂಥದ್ದು ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಇವತ್ತು ಈ ಸಂದರ್ಭದಲ್ಲಿ ಫುಡ್ ಸೇಫ್ಟಿ ಆಫೀಸರ್ಸ್ಗಳೇನಿದ್ದಾರೆ ಅವ್ರಿಗೆ ಈಗಾಗಲೇ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದಿಂದನೂ ಕೂಡ ಡೈರೆಕ್ಷನ್ ಕೂಡ ನೀಡಿದ್ದೇವೆ. ಎಲ್ಲ ಕಡೆ ಪರೀಕ್ಷೆಯನ್ನ ಮಾಡಿ ಅದೇನಾರ ಅಂತ ಪರಿಣಾಮಗಳು ಬಂದಿದ್ರೆ ಅಂತವ್ರ ಮೇಲೆ ಕ್ರಮವನ್ನು ಕೂಡ ತಗೋಬೇಕು ಅಂತ ನಾವು ತಾಲೂಕು ಆಡಳಿತದಿಂದ ನಾವು ಸೂಚನೆಯನ್ನು ಕೂಡ ನೀಡಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಆಗ್ತಾ ಇರತಕ್ಕಂಥ ಹಿನ್ನೆಲೆ ಅದನ್ನು ಕೂಡ ನಾವು ಪ್ರತಿ ಮೂರು ತಿಂಗಳಿಗೊಮ್ಮೆ ಅದನ್ನ ನಾವು ಪರೀಕ್ಷೆಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಕೂಡ ಬಹುಮುಖ್ಯವಾದಂಥದ್ದು ಅಂತ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಆರೋಗ್ಯವಂತ ಭಾರತಕ್ಕೆ ಆರೋಗ್ಯವಂತ ಜನತೆ ಮುಖ್ಯವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಜಾಥಾ ಕಾರ್ಯಕ್ರಮ ಪೂರಕವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಈಗ ಒಂದು ಬೃಹತ್ ಜಾಥಾದಲ್ಲಿ ಭಾಗವಹಿಸಿರುವಂತ.